ನಮ್ಮ ನಾಯಕರಾದಂಥ ಮಂಜಣ್ಣವ್ರಿಗೆ, ನಮ್ಮ ಬೆಳಗುಂಬ ವಿ ಎಸ್ ಎಸ್ ಎನ್ ವ್ಯಾಪ್ತಿಯ ಮುಖಂಡರುಗಳಿಗೆ, ತಾಲೂಕು ಮುಖಂಡರುಗಳಿಗೆ ಹಾಗೂ ನನ್ನ ಜೊತೆ ಗೆದ್ದಿರ್ತಂಥ ಎಲ್ಲ
ನಿರ್ದೇಶಕರು,
ನಿರ್ದೇಶಕರುಗಳಿಗೆ ನಾನು ತುಂಬ ಆಭಾರಿಯಾಗಿದ್ದೀನಿ. ಮೊದಲನೇದಾಗಿ ಅವ್ರಿಗೆಲ್ಲ ಕೃತಜ್ಞತೆ ಸಲ್ಲಿಸ್ತೀನಿ.
ನೆಕ್ಸ್ಟು ಹೆಂಗೆ ಮಾಡಬೇಕು ಅಂತ ನಿಮ್ಮ ಆಡಳಿತದಲ್ಲಿ?
ಆಡಳಿತದಲ್ಲಿ ಏನು ರೈತರ ಪರವಾಗಿ ಇರುವಂಥ ಸೊಸೈಟಿ ಇದು. ರೈತರುಗಳಿಗೆ ಏನೇನು ಆಗಬೇಕು ಅವರ ಆ ನಿಟ್ಟಿನಲ್ಲಿ ರೈತರುಗಳಿಗೆ ಅನುಕೂಲ ಆಗೋ ರೀತಿಲಿ ಕೆಲಸ ಮಾಡ್ಕೊಂಡು ಎಲ್ಲರನ್ನೂ ಪಕ್ಷಾತೀತವಾಗಿ ಹೊಂದ್ಕೊಂಡು ಹೋಯ್ತೀವಿ.
ನೀವು ಚುನಾವಣೆ ಸಂದರ್ಭದಲ್ಲಿ ನಮ್ಮ ಆಡಳಿತ ಗೆದ್ದರೆ ಸೊಸೈಟಿ ಬಿಲ್ಡಿಂಗ್ಗೆ ನಿರ್ಮಾಣ ಕೈ ಹಾಕ್ತೀವಿ ಅಂತ ಹೇಳಿದ್ರಿ, ಅದ್ರ ಬಗ್ಗೆ
ಹೇಳಿ. ಹೌದು, ಅದಿದೆ. ಎಲ್ ನಮ್ಮಲ್ಲೆಲ್ಲರಲ್ಲೂ ಅದಿದೆ. ನಾವು ಈಗ ಆಗಿದ್ದೀವಿ, ಅದು ನೂತನವಾಗಿ ಅಧ್ಯಕ್ಷರಾಗಿದ್ದೀವಿ, ಒಳಗಡೆ ಹೋಗ್ತೀವಿ.
ಎಮ್ ಎಲ್ ಎ ಅವರು ಹೇಳೋರೆ, ಎಮ್ ಎಲ್ ಎ ಅವರು ಹೇಳಿದ್ರು ಗ್ರಾಂಟ್ ಎಲ್ಲ ಕೊಡಿಸ್ತೀವಿ, ಇಲ್ಲಿ ಸ್ಟಾರ್ಟ್ ಮಾಡಿಸ್ತೀವಿ,
ಎಮ್ ಎಲ್ ಎ ಅವರು, ನಮ್ಮ ನಾಯಕರಾದಂಥ ಮಂಜಣ್ಣವರು ಅದ್ರ ಬಗ್ಗೆ ಹೇಳಿದ್ದಾರೆ. ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಸಂಸದರು ಡಾಕ್ಟ್ರು ಮಂಜುನಾಥ್ ಅವರು ಇದ್ದಾರೆ, ಅವರ ಸಹಕಾರ, ಇಲ್ಲಿ ಸ್ಥಳೀಯವಾಗಿ ಎಮ್ ಎಲ್ ಎ ಅವ್ರ ಸಹಕಾರ, ನಿರ್ದೇಶಕರ ಸಹಕಾರ, ಎಲ್ಲರ ಸಹಕಾರ ತಗೊಂಡು,
ರಾಜಣ್ಣ ಅವರು ಮಿನಿಸ್ಟರ್, ಕನ್ಸಲ್ಟ್ ಮಿನಿಸ್ಟರ್.
ಕನ್ಸಲ್ಟ್ ಮಿನಿಸ್ಟ್ರು ರಾಜಣ್ಣವ್ರದ್ದು ಸಹಕಾರ ಎಲ್ಲರದ್ದು ತಗೊಂಡು ಅದೇನು ನೂತನವಾಗಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡೋ
ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ತಾರೆ.
ಶೀಘ್ರದಲ್ಲೇ ಸ್ಟಾರ್ಟ್.
ನಿಟ್ಟಿನಲ್ಲಿ, ಶೀಘ್ರದಲ್ಲೇ ಸ್ಟಾರ್ಟ್ ಮಾ ಪ್ರಾರಂಭಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತೀವಿ.
ನೀವು ಮಾತಾಡ್ತೀರಾ?
ಬೆಳಗುಂಬ ವಿ ಎಸ್ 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 ಸೊಸೈಟಿಗೆ ನಾವು ಹದಿನೈದು ವರ್ಷದಿಂದ ನಿಂತರೂ ಕೂಡ ಒಂದು ಬಿಲ್ಡಿಂಗ್ ಮಾಡೋಕ್ಕಾಗಿಲ್ಲ ಸರ್. ಈ ಸಾರಿ ಏನಾದರೂ ಮಾಡಿ ಪ್ರಯತ್ನ ಪಟ್ಟು ಐದು ವರ್ಷದಲ್ಲಿ ಬಿಲ್ಡಿಂಗ್ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಅಭಿವೃದ್ಧಿ ಮಾಡಬೇಕು ಅಂತ ಎಲ್ಲ ನಮ್ಮ ಸಹಕಾರಿ ಜನಗಳಿಗೂ ಓಟ್ ಹಾಕಿರೋರ್ಗೆ ಎಲ್ಲ ಬಾರಿಯಾಗಿ ನಾವು ಕೈ ಮುಗಿದು ಹೇಳ್ತೀವಿ. ನಾವು ಏನೇ ಇಲ್ಲಿ ಅವ್ಯವಹಾರ ಮಾಡಲ್ಲ, ಆದರೆ ಬಿಲ್ಡಿಂಗ್ ಮಾಡಲೇಬೇಕು ಅಂತ ಒಂದು ಅಭಿಪ್ರಾಯ ಇದೆ, ನಾವು ಮಾಡ್ತೀವಿ ಸರ್.
ರಸಗೊಬ್ಬರದ ಏನೋ ಸಮಸ್ಯೆ ಇದೆಯಾ?
ಏನಿಲ್ಲ ಸರ್, ಏನಿಲ್ಲ ಸರ್. ತತ್ತಾರೆ, ಅಲ್ಲೇ ಎರಡು ಮೂರು ಸಾರಿ ತಂದಿದ್ದಾರೆ, ಈಗ ತತ್ತಾರೆ.
ಬರ್ತಾ ಇದೆ, ಬರ್ತಾ ಇದೆ, ರೈತರಿಗೆಲ್ಲ ಸಹಾಯ.
ಅದೆಲ್ಲ ಜವಾಬ್ದಾರಿ ತಗೊಂಡು ನಮ್ಮ ಅಧ್ಯಕ್ಷರು ನಾವೆಲ್ಲ ಮಾಡ್ತೀವಿ.
ಕಾರ್ಯದರ್ಶಿಗಳು ಕಾರ್ಯನಿರ್ವಹಿಸ್ತಾರೆ, ರೋಡ್ ಥರ ಮಾಡ್ತಾವ್ರೆ.
ಕಾರ್ಯದರ್ಶಿ ಎಲ್ಲ ನಡೆಸ್ತಿದ್ದಾರೆ.